ನಮಸ್ಕಾರ, ಮಿಮಿಕ್ರಿ ದಯಾನಂದ್. ಇವತ್ತು ಮಿಮಿಕ್ರಿ ದಯಾನಂದ್ ಅಲ್ಲ, ಮನೆ ಓನರ್ ದಯಾನಂದ್. ಯಾಕೆ ಅಂತೀರಾ? ನಿಜವಾಗ್ಲೂ ಹೌದು, ಬಹಳಷ್ಟು ವರ್ಷಗಳ ಪ್ರಯತ್ನ ನಂದು. ಕೆಲಸ ಮಾಡ್ತಾನೆ ಇದ್ದೆ ಮಾಡ್ತಾನೆ ಇದ್ದೆ ಯಾವ್ಯಾವುದೋ ಸಿನಿಮಾ ಮಾಡಿದೆ. ಮಾಡಿದಾಗೆಲ್ಲ ಈ ಸಿನಿಮಾ ಜೊತೆ ನನ್ನ ಟೈಟಲ್ ಅವಾಗೆಲ್ಲ ಹಿಂಗೆ ಇತ್ತಲ್ಲ, ತೂಗುದೀಪ ಶ್ರೀನಿವಾಸ್ ಹಿಂಗೆಲ್ಲ ಇತ್ತಲ್ಲ. ಸಿನಿಮಾ ಜೊತೆನೆ ಒಂದು ಒಳ್ಳೆ ಸಿನಿಮಾ ಹಿಟ್ ಆಗ್ಬಿಟ್ರೆ ಆ ಹಿಟ್ಟು ಜೊತೆ ಅವ್ರದ್ದು ಟೈಟ್ಲ್ ಆಗ್ಬಿಡೋದು. ಬಟ್ ನಮ್ಗೆ ಯಾವುದೋ ಆ ಥರ ಹಿಟ್ ಸಿಕ್ಕಲೇ ಇಲ್ಲ. ಬರೀ ಈ ಒಳ್ಳೆ ಹಿಟ್ ಸಿಕ್ತು ಅಷ್ಟೇ ಸಿನಿಮಾದಲ್ಲಿ, ಇನ್ನೇನು ಸಿಕ್ಕಿಲ್ಲ. ಆ, ಪರವಾಗಿಲ್ಲ, ಆದ್ರೂ ಕೂಡ ಸಂತೋಷವಾಗಿದ್ದೀನಿ. ಬಟ್ ಏನ್ ಹೆಸರು ಟೈಟಲ್ ದಯಾನಂದ್ ಅಂದ ತಕ್ಷಣ ಏನೋ ಒಂದು ಜೊತೆಲಿ ಸೇರ್ಕೋಬೇಕಲ್ಲ. ನಾನು ಹುಟ್ಟೂರು ಮೈಸೂರು, ಮೈಸೂರು ದಯಾನಂದ ಹೇಳ್ತಾರ? ಇಲ್ಲ, ಸಡನ್ ಆಗಿ ಜನರಿಂದಾನೇ ಒಂದು ವಾಣಿ ಬಂತು, ಮಿಮಿಕ್ರಿ ದಯಾನಂದ್ ಅಂತ. ಈ ಮಿಮಿಕ್ರಿ ದಯಾನಂದ್ ಮಿಮಿಕ್ರಿ ದಯಾನಂದ ಇದ್ದಿದ್ದು ಸಡನ್ ಆಗಿ ಚೇಂಜ್ ಆಗಿ ಮನೆ ಓನರ್ ದಯಾನಂದ್ ಆಯ್ತು. ಇದು ಯಾವಾಗ ಆಯ್ತು ಅಂದ್ರೆ ಮಜಾ ಟಾಕೀಸ್. ಮಜಾ ಟಾಕೀಸ್ ಅಲ್ಲಿ ಮಾಡಿರೋ ಮನೆ ಓನರ್ ಕ್ಯಾರೆಕ್ಟರ್ಗೆ ಬಹಳ ಜನ ಮನೆ ಓನರ್ ಅಂತ ಕರೆಯಕ್ಕೆ ಶುರು ಮಾಡ್ಬಿಟ್ಟಿದ್ರು. ಯಾಕೆ ಅಂದ್ರೆ ಆ ಪಾತ್ರ, ಆ ಪಾಪ್ಯುಲರ್ ಆಗಿರುವಂತಹ ಒಂದು ಎಪಿಸೋಡ್ಸ್ಗಳು. ಯಾಕೆಂದ್ರೆ Majaa Talkies was very popular, ನಿಮ್ಗೆ ಗೊತ್ತಿದೆ, ಬಹಳನೇ ಪಾಪ್ಯುಲರ್. ಆ ತರ ಒಂದು ಪಾಪ್ಯುಲರ್ ಆಗಿರೋ ಒಂದು ಶೋಸ್ ಅಂದ್ರೆ ಬಹಳನೇ ಕಮ್ಮಿ ಕನ್ನಡ ಚಿತ್ರರಂಗದಲ್ಲಿ. ಇದಕ್ಕಿಂತ ಮುಂಚೆ ಒಂದು ವಿಷಯ ಹೇಳಲೇಬೇಕು ನಿಮ್ಗೆ. ನಾನು ಡಾಕ್ಟರ್ ರಾಜ್ಕುಮಾರ್ ಅವರ ಕಾರ್ಯಕ್ರಮಕ್ಕೆ ಶೃಂಗೇರಿಗೆ ಹೋಗ್ತಾ ಇದ್ದೆ. ನಮಗೊಂದು ಒಳ್ಳೆ ಬಸ್ ಮಾಡಿದ್ರು, ಒಳ್ಳೆ ಸೀಟು. ನನ್ನ ಸೀಟ್ ಪಕ್ಕದಲ್ಲಿ ಯಾರೂ ಕುಂತಿಲ್ಲ. ಬಟ್ ಬಹಳಷ್ಟು ಜನ ಡ್ಯಾನ್ಸರ್ಸ್ ಹತ್ತಿದ್ರು. ಯಾರಿಗೂ ಬಂದು ನನ್ನ ಸೀಟ್ ಮೇಲೆ ಪಕ್ಕದಲ್ಲಿ ಕೂತ್ಕೊಳ್ಳೋದಕ್ಕೆ ಅನ್ಸಿಲ್ವೋ ಏನೋ ಗೊತ್ತಿಲ್ಲ. ನಾನು ಏನು ನೋಟ್ ಮಾಡಿಲ್ಲ, ಎಲ್ಲ ಹುಡುಗರೆಲ್ಲ ಹತ್ತಿದ್ರು, ಡ್ಯಾನ್ಸರ್ಸ್ ಎಲ್ಲ, ಬಾಕಿಯವರೆಲ್ಲ ಕೂತಿದ್ವಿ. ಸಡನ್ ಆಗಿ ತೆಳ್ಕೊಂಡು ತೆಳ್ಕೊಂಡು ಒಂದು ಚಿಕ್ಕ ಹುಡುಗ ತೆಳ್ಕೊಂಡು ತೆಳ್ಕೊಂಡು ಬಂದು ನನ್ನ ಸೀಟ್ ಹತ್ರ ಕೂತ್ಕೊಂಡ. ಮೇಲ್ ಕೂತ್ಕೋತೇನೋ ಅನ್ನೋದು ಕೂತ್ಕೊಳ್ಳಿಲ್ಲ, ಹುಡುಗ ಅಲ್ಲೇ ಕೂತಿದ್ದ. ಕೂತ್ಕೊಂಡು ಸ್ವಲ್ಪ ಹೊತ್ತಾದ್ಮೇಲೆ ಹಿಂದಿ ಹಾಡು ಹೇಳಕ್ ಶುರು ಮಾಡ್ದ. ಯಾವ ಹಾಡು? ಜಾವು ಕಹಾ ಬತಾಯೇ ದಿಲ್ ಅಂತಾರೆ. ಇದಕ್ಕಿದ್ದಂಗೆ ಜೀನಾಯ. ಈ ಚಿಕ್ಕ ಹುಡುಗ ಇಂಥ ಹಾಡುಗಳು, ರಾಜ್ ಕಪೂರ್ ಚಿತ್ರ ಹಾಡುಗಳು, ಮುಖೇಶ್ ಹಾಡುಗಳೆಲ್ಲ ಆಡ್ತಾ ಇದ್ದಾನೆ. ಅಪ್ಪ ನಿಂಗೆ ಹೆಂಗ್ ಗೊತ್ತು? ಯಾರು ನಮ್ಮ ತಂದೆಯವರು ಈ ತರ ಹಾಡುಗಳೆಲ್ಲ ಬಹಳ ಇಷ್ಟಪಡ್ತಾರೆ, ಹಂಗೆ ನಾನು ಅದನ್ನ ಇಷ್ಟಪಟ್ಟಿದ್ದೀನಿ ಬಹಳ ಅಂಕಲ್ ಅಂತ. ಅಯ್ಯ, ನಿಮ್ಮ ತಂದೆ ಏನ್ ಮಾಡ್ತಾರೆ? ನಿಮ್ಮ ತಂದೆ ಅದು ಸಿನಿಮಾದಲ್ಲೆಲ್ಲ ಮಾಡ್ತಾರೆ. ಸಿನಿಮಾದಲ್ಲಿ ಮಾಡ್ತಾರ? ಸಿನಿಮಾದಲ್ಲಿ ಮಾಡ್ತಾರೆ. ಏನ್ ಅವ್ರ ಹೆಸರು? ಲೋಕೇಶ್ ಅಂತ. ಆ ನಮ್ ಲೋಕೇಶ್ ಅವ್ರ ಮಗನ ನೀನು, ಕೂತ್ಕೊಂಬ ಪಕ್ಕದಲ್ಲಿ ಅಂತ ಯಾವ ಕೂತ್ಕೊಳ್ಳದೆ ಹೋದ್ರು ಎಳೆದು ಪಕ್ಕದ ಸೀಟಲ್ಲಿ ಕೂರಿಸ್ದೆ. That was Srujan Lokesh. Srujan ಲೋಕೇಶ್ದು ಇನ್ನೊಂದು ಇಂಟ್ರೊಡಕ್ಷನ್ ನಿಮ್ಗೆ ಕೊಡಬೇಕು ಅಂತ ಅಂದ್ರೆ, ಡಾಕ್ಟರ್ ರಾಜ್ಕುಮಾರ್ ಅವರು ಎಂಥ ಮಾತಾಡ್ತಾರೆ ಅಂದ್ರೆ, ಎಂಥ ಗೌರವ ಕೊಡ್ತಾರೆ ಅಂದ್ರೆ, ಏನೇ ಆಗಿರ್ಲಿ ಅನ್ನದಾತರು ಅಂತಾರೆ ಅಲ್ವಾ? ಯಾರನ್ನೇ ಕೇಳಿ ಅನ್ನದಾತರು ಅವರು, ಅಪ್ಪಾಜಿ ಅಂತಾರೆ. ಇದೆಲ್ಲ ನಮ್ಮ ಕನ್ನಡ ಚಿತ್ರಕ್ಕೆ ಜಾಸ್ತಿ ಪರಿಚಯ ಆಗಿದ್ದೆ ಡಾಕ್ಟರ್ ರಾಜ್ಕುಮಾರ್ ಅವರಿಂದ, ಅವ್ರ ಮಾತುಗಳಿಂದ. ಯಾಕೆಂದ್ರೆ ಭಾಷೆಗಳಲ್ಲೇ, ಚಿತ್ರನಟರ ಭಾಷೆಗಳಲ್ಲೇ ವ್ಯತ್ಯಾಸ. ಹೌದಣ್ಣ, ಆಯ್ತಣ್ಣ, ಹ್ಞೂ ಕಣಣ್ಣ, ಇದೆಲ್ಲ ಜಾಸ್ತಿ ಆಗಿದ್ದು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರಿಂದ. ಯಾರೇ ಸಿಕ್ಕಿದ್ರೆ ಗೌರವ ಕೊಟ್ಟು ಮಾತಾಡೋದು. ಅದೇ ಕ್ಯಾರೆಕ್ಟರ್ಗಳು ಎಲ್ಲೆಲ್ಲಿಂದ ಬೆಳೀತಾ ಬರ್ತದೆ ನೋಡ್ತಾ ಇರಿ. ಡಾಕ್ಟರ್ ರಾಜ್ಕುಮಾರ್ ಅವರು ಒಂದು ಸಂಸ್ಕೃತಿಯನ್ನೇ ಕಲ್ಸ್ಕೊಟ್ರ ಅಂತ ಕನ್ನಡಕ್ಕೆ.
ಕನ್ನಡಕ್ಕೊಂದು ಒಂದು ಒಂದು ತಿರುವು ಕೊಟ್ಬಿಟ್ಟು, ಒಂದು ಗೌರವ ಕೊಟ್ಟು, ಒಂದು ಕಿರೀಟ ತಿರ್ಗಾ ಹಾಕ್ಬಿಟ್ರು ಅದ್ರ ಮೇಲೆ ಅಂತ. ಯಾಕೆ ಅಂದ್ರೆ ಅವರು ಲೋಕೇಶ್ ಅವ್ರನ್ನ, ಸುಬ್ಬಯ್ಯ ನಾಯ್ಡು ಅವರು ನಿಮಗೆ ಗೊತ್ತಿದೆ, ಕನ್ನಡ ಚಿತ್ರರಂಗದಲ್ಲಿ ಅವರು ಮೊದಲನೇ ವಾಕ್ಚಿತ್ರ ಮಾಡಿದವರು ಸುಬ್ಬಯ್ಯ ನಾಯ್ಡು ಅವರು. ಆ ಸುಬ್ಬಯ್ಯ ನಾಯ್ಡು ಅವ್ರಿಗೆ ಒಂದು grand, great, silent, beautiful, intelligent ಮಗ ಲೋಕೇಶ್ ಅವರು. ಕನ್ನಡ ಚಿತ್ರರಂಗಕ್ಕೆ ವಾಕ್ಚಿತ್ರ ಕೊಟ್ಟ ಸುಬ್ಬಯ್ಯ ನಾಯ್ಡು ಅವರ ಮಗ ಲೋಕೇಶ್ ಅವರು ಅಂತ ಗೊತ್ತಿದೆ. ಆದ್ರೆ ಹೊಸ ಪೀಳಿಗೆಗೆ ನಾನು ಹೇಳ್ಬೇಕಾಗತ್ತೆ, ಅದಕ್ಕೆ ನೆನಪಿಸ್ದೆ. ಲೋಕೇಶ್ ಅವರ ಮಗ ಸೃಜನ್ ಲೋಕೇಶ್. ಡಾಕ್ಟರ್ ರಾಜ್ಕುಮಾರ್ ಅವರು ಯಾವತ್ತೂ ಯಾವತ್ತೇ ಆಗ್ಲಿ ಲೋಕೇಶ್ ಅವರೇ ಚೆನ್ನಾಗಿದ್ದೀರಾ ಅಂತ ಮಾತಾಡ್ಲಿಲ್ಲ. ಹಲವಾರು ಕಾರ್ಯಕ್ರಮಗಳ ಜೊತೆಯಲ್ಲಿ ಮಾಡಿದ್ದಾರೆ. ಚಿತ್ತ ಅವರು ಅವ್ರನ್ನ ಮೀಟ್ ಮಾಡೋರು, ಬಹಳ ಗೌರವ ಕೊಡೋರು. ಆದ್ರೆ ಕರಿತಾ ಇದ್ದಿದ್ ಮಾತ್ರ ಚಿಕ್ಕ ಯಜಮಾನ್ರೇ, ಚಿಕ್ಕ ಯಜಮಾನ್ರೇ ಅಂದ್ರೆ. ಯಾಕೆಂದ್ರೆ ಸುಬ್ಬಯ್ಯ ನಾಯ್ಡುನ ಅವರು ಯಜಮಾನ್ರೇ ಅಂತ ಕರಿತಿದ್ರು, ಅವ್ರ ಮಗ ಲೋಕೇಶ್ನ ಚಿಕ್ಕ ಯಜಮಾನ್ರೇ ಅಂತ ಕರೀತಿದ್ರು. ಬಹಳ ಗೌರವ ಕೊಟ್ಟು ಮಾತಾಡೋರು. ಆಮೇಲೆ ಒಂದು ರಂಗಭೂಮಿ ನಾಟಕ ಕೂಡ ಅವರ ರಾಜ್ಕುಮಾರ್ ಅವರು ರೀಸೆಂಟ್ಲಿ ಕೂಡ ಮಾಡಿದ್ರು. ರೀಸೆಂಟ್ಲಿ ಅಂದ್ರೆ ಒಂದು ಇಪ್ಪತ್ತು ವರ್ಷದ ಹಿಂದೆ ಲೋಕೇಶ್ ಜೊತೆ ಲೈವ್ ನಾಟಕ ಮಾಡಿದ್ರು, ಅದ್ಭುತವಾಗಿತ್ತು. ಅಂತಹ ಲೋಕೇಶ್ ಅವ್ರನ್ನ ಯಾವತ್ತೂ ಗೌರವ ಇಟ್ಟು ಮಾತಾಡೋರು. ಅದೇ ರೀತಿ ಡಾಕ್ಟರ್ ರಾಜ್ಕುಮಾರ್ ಅವರ ಹೆಚ್ಚು ಕಮ್ಮಿ ಎಲ್ಲಾ ಸೂಪರ್ ಹಿಟ್ ಪಿಕ್ಚರ್ಲ್ಲೂ ಗಿರ್ಜಮ್ಮ ಇದ್ದೇ ಇರ್ತಿದ್ರು. ಗಿರ್ಜಮ್ಮ ನಂಜುಂಡಿ ಕಲ್ಯಾಣ ಆಗಿರ್ಲಿ, ಈ ತರ ಎಲ್ಲಾ ಪಿಕ್ಚರ್ಗಳಲ್ಲೂ ಗಿರ್ಜಮ್ಮ ಇರ್ಲೇಬೇಕಾಗಿತ್ತು. ಅಂತ ಗಿರ್ಜಮ್ಮ ಇವತ್ತೂ ಕನ್ನಡ ಚಿತ್ರರಂಗದಲ್ಲಿ ಒಳ್ಳೊಳ್ಳೆ ಪಾತ್ರ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಅದು ಅಮ್ಮನೇ, ಗಿರಿಜಾ ಅಮ್ಮನೇ. ಯಾಕೆ ಅಂದ್ರೆ ಇವತ್ತೂ ಗಿರ್ಜಮ್ಮ ಅವ್ರ ಬಗ್ಗೆ ಮಾತಾಡಿದ್ರೆ ಯಾರೇ ಕನ್ನಡ ಚಿತ್ರರಂಗದಲ್ಲಿ ಸ್ವಲ್ಪ ಬಳಲಿ ಕೂತಿದ್ರೆ ಮನೆಯಲ್ಲಿ ಇಮ್ಮಿಡಿಯೇಟ್ ಅಲ್ಲಿ ಹೋಗಿ ಸಾಂತ್ವನ ಹೇಳಿ ಅವ್ರ ಕೈಯಲ್ಲಿ ಏನಾಗುತ್ತೆ ಅದನ್ನ ಹೋಗಿ ಕೊಟ್ಟು ಬರುವಂತ ಗ್ರೇಟ್ ಗಿರಿಜಮ್ಮ. ಇದೇ ಹೇಳೋದು, ಕೆಲವರು ಮಕ್ಕಳು ಯಾಕೆ ಬೆಳೀತಾರೆ ಅಂದ್ರೆ ಅವ್ರ ಅಮ್ಮ ಅಷ್ಟು ಚೆನ್ನಾಗಿ ದಾನ ಮಾಡಿರ್ತಾರೆ, ಕೊಟ್ಟಿರ್ತಾರೆ, ಅದಕ್ಕೆ ಆ ಬೆಲೆ ಬರುತ್ತೆ. ಆದ್ರೆ ನಾನು ಮತ್ತೆ ರಾಜ್ಕುಮಾರ್ ಅವರ ವಿಷಯಕ್ಕೆ ಬರ್ತೀನಿ. ರಾಜ್ಕುಮಾರ್ ಯಾವತ್ತೂ ಲೋಕೇಶ್ ಅವ್ರನ್ನ ಚಿಕ್ಕ ಯಜಮಾನ್ರೆ ಅಂತಾನೆ ಕರೀತಿದ್ರು. ಒಂದು ದಿನ ಲೋಕೇಶ್ ಅವರು ಸೃಜನ್ ಲೋಕೇಶ್ನ ಕರ್ಕೊಂಡು ಅವ್ರ ಮನೆಗೆ ಹೋದ್ರು. ಸೃಜನ್ ಲೋಕೇಶ್ನ ಕರ್ಕೊಂಡು ಡಾಕ್ಟರ್ ರಾಜ್ಕುಮಾರ್ ಮನೆಗೆ ಲೋಕೇಶ್ ಅವರು ಹೋದ್ರು. ಸೃಜನ್ ಲೋಕೇಶ್ ಆವಾಗಷ್ಟೇ ನಡಿಯಕ್ಕೆ ಕಲ್ತಿದ್ದಾರೆ. ನಡ್ಕೊಂಡು ಹಿಂಗೆ ಡಾಕ್ಟರ್ ರಾಜ್ಕುಮಾರ್ ಮನೆಗೆ ಹೋಗ್ತಾ ಇದ್ದಂಗೆ ರಾಜ್ಕುಮಾರ್ ಅವ್ರು ಕೂತವರು ಎದ್ ನಿಂತ್ಕೊಂಡ್ಬಿಟ್ರು. ಓ, ಚಿಕ್ಕ ಯಜಮಾನ್ರು ಬಂದ್ರು ಅಂತ. ಹೆಂಗಿದೆ ನೋಡಿ, ಸಂಸ್ಕೃತಿ ಅಲ್ವಾ ಇದು, ಡಾಕ್ಟರ್ ರಾಜ್ಕುಮಾರ್ ಅವರ ಶೈಲಿ ಅಲ್ವಾ. ಅದಕ್ಕೆ ಇವತ್ತು ನಾನು ಸೃಜನ್ನ ಮಾತಾಡಿಸ್ಬೇಕಾದ್ರೆ ಚಿಕ್ಕ ಯಜಮಾನ್ರೆ ಹೇಳಿ ಅಂತೀವಿ. ಅವ್ರು ನನ್ನ ಅಂಕಲ್ ಚೆನ್ನಾಗಿದ್ದೀರಾ ಅಂತಾರೆ. ಆಮೇಲೆ ದಯಣ್ಣ ಅಂಕಲ್ ಬೇಡಿ, ದಯಣ ಬೇಡಿ, ದಯಣ ಅಣ್ಣ, ಆಮೇಲೆ ಅಣ್ಣ ಅನ್ನಕ್ಕೆ ಶುರು ಮಾಡೋದು, ದಯಣ ದಯಣ ಅಂತ. ಅದು ಹಂಗೆ ದಯಣ್ಣನೇ ಬೆಳೀತು. ಅವ್ರ ಮನೆಯಲ್ಲಿ ಎಲ್ಲರೂ ಅಂಕಲ್ ಅಂತ ಕರೀತಾರೆ, ಬಟ್ ನಾನು ಆ ಮನೆಯ ದಯಣ್ಣ ಆದೆ. ಸೃಜನ್ ಮನೆ ಅಂದ ತಕ್ಷಣ ನನಗೊಂಥರ ನನ್ನ ಮನೆ ಇದ್ದಂಗೆನೆ. ನಾನು ಯಾಕೆ ಈ ಮಜಾ ಟಾಕೀಸ್ ವಿಷಯ ಹೇಳಬೇಕು ಅಂತ ಅಂದ್ರೆ, ನನ್ನ ಬದುಕಲ್ಲಿ ಬಹಳ ಒಂದು ಐದಾರು ವರ್ಷ ಬಹಳ ದೊಡ್ಡ ಸಂತೋಷವನ್ನು ತಂದುಕೊಟ್ಟಿದ್ದು ಮಜಾ ಟಾಕೀಸ್. ಒಂದಷ್ಟು ಸ್ನೇಹಿತರು, ಒಂದಷ್ಟು ಘಟನೆಗಳು ಮರೆಯಕ್ಕಾಗಲ್ಲ, ಒಂದಷ್ಟು ಪಾತ್ರಗಳು. ಯಾಕೆ ಅಂದ್ರೆ ಮಜಾ ಟಾಕೀಸ್ ನಲ್ಲಿ ಇನ್ನೊಂದು ಸೀಕ್ರೆಟ್ ಬಿಟ್ಟಿಡ್ತೀನಿ. ಆ ಮಜಾ ಟಾಕೀಸ್ ಶುರು ಆದಾಗಕ್ಕಿಂತ ಮುಂಚೆ ನಾವು ಇನ್ನೊಂದು ಎಪಿಸೋಡ್ ಮಾಡ್ತೀವಿ, Maja With Sruja ಅಂತ. ಆ ಮಜಾ ವಿತ್ ಸುಜಾನಲ್ಲೂ ನಾನು ಡಿಫ್ರೆಂಟ್ ಡಿಫ್ರೆಂಟ್ ಪಾತ್ರಗಳನ್ನು ಮಾಡ್ತಿದ್ದೆ. ನಾನು ಏನೋ ಐಡಿಯಾಸ್ ಹೇಳ್ತಿದ್ದೆ, ಸೃಜನ್ನು ಏನೋ ಐಡಿಯಾಸ್ ಹೇಳೋರು, ಡೈರೆಕ್ಟರ್ ಅದನ್ನು ಇಂಪ್ಲಿಮೆಂಟ್ ಮಾಡೋರು. ಆ ಥರ ನಾವು ಆ ಸಕ್ಸಸ್ಫುಲ್ ಜರ್ನಿನ ಮಾಡಿದ್ವಿ Maja With Sruja. ಅದಾದ್ಮೇಲೆ ಸೃಜನ್ ಅವ್ರು ಬಿಗ್ ಬಾಸ್ಗೆ ಹೋದ್ರು. ಬಿಗ್ ಬಾಸ್ ಇಂದ ಬಂದ ತಕ್ಷಣನೇ ಅಲ್ಲಿನ ಕನಸೋ ಇನ್ನೇನೋ ಗೊತ್ತಿಲ್ಲ, ಹಿಂದಿಯ ಪ್ರೇರಣೆಯು ಎಲ್ಲವೂ ಸೇರ್ಕೊಂಡು ಮಜಾ ಟಾಕೀಸ್ ಪ್ರಾರಂಭ ಆಯ್ತು. ಮಜಾ ಟಾಕೀಸ್ ಪ್ರಾರಂಭ ಆಗ ಅಯ್ಯೋ ಹಳಬರ್ನೆಲ್ಲ ಬೇಡ, ಹೊಸ ಹೊಸಬ್ರನ್ನ ಹಾಕೊಂಡು ಮಾಡೋಣ ಅಂತಾನೆ ಇತ್ತು. ಅದೇ ಸೃಜನ್ಗೆ ಹಠ ಇತ್ತು, ಕಾಸ್ಟಿಂಗ್ ನಾನೇ ಮಾಡ್ತೀನಿ, ನನಗೆ ಕೆಲವರು ಬೇಕೇ ಬೇಕು ಅಂತ. ಆ ಥರ ಕೆಲವರು ಬೇಕೇ ಬೇಕು ಅಂದ್ರಲ್ಲಿ ನಾನು ಇದ್ದೆ, ನಾನು ಬೇಕಾಗಿ. ಯಾಕೆ ಅಂದ್ರೆ ನಾವು ಕೂತ್ಕೊಂಡು ಬಹಳಷ್ಟು ಮಾತಾಡ್ತಾ ಇದ್ವಿ. ಸ್ಟ್ಯಾಂಡಪ್ ಕಾಮಿಡಿ ನಾನು ಮಾಡ್ತಾ ಇದ್ದೆ, ನನಗಂತೂ ಬ್ಯುಸಿಯಾಗಿದ್ದೆ, ಡೈಲಿ ಎರಡು ಮೂರು ಶೋಸ್ ಮಾಡ್ತಾ ಇದ್ದೆ, ನನಗಂತೂ ಬ್ಯುಸಿಯಾಗೇ ಇದ್ದೆ. ಆದರೂ ಸೃಜನ್ ಕರೆದ್ರೆ ಇಲ್ಲ ಅನ್ನೋಕ್ಕಾಗಲ್ಲ. ಯಾಕೆ ಅಂದರೆ ಆ ಮನೆ ನಿಜವಾಗ್ಲೂ ಹೇಳ್ತೀನಿ, ಕಲಾವಿದರ ಮನೆ. ಆ ಮನೆ ಹತ್ರ ನೀವು ಯಾರು ಯಾವತ್ತಾರು ನೋಡೋಕೆ ಅವಕಾಶ ಸಿಕ್ಕಿದ್ರೆ ಯೂಟ್ಯೂಬಲ್ಲಿ ಎಲ್ಲರೂ ನೋಡೋಕ್ಕಾದ್ರೆ ನೋಡಿ. ಓಪನ್ ದೇವ್ರ ಮನೆ, ಓಪನ್ ಕಿಚನ್. ಯಾರು ಬಂದರೂ ಅಡುಗೆ ಮನೆಯಲ್ಲೇ ಕೂತ್ಕೊಂಡು ಊಟ ಮಾಡ್ಬೋದು. ಯಾರು ಊಟ ಟೈಮಲ್ಲಿ ಬಂದರೂ ಅವ್ರಿಗೆ ಊಟ ಇರುತ್ತೆ ಅಂತ ಒಂದು ಮನೆ ಅದು. ಆ ಮನೆಗೆ ಹೋದ ತಕ್ಷಣ ಯಾರು ಕಾಫಿ ಕುಡಿದೆ, ತಿಂಡಿ ತಿಂದೆ, ಊಟ ಮಾಡದೆ ಬರೋದೇ ಇಲ್ಲ. ಅದಕ್ಕೆ ಅವ್ರ ಊರವ್ರಿಗೆಲ್ಲ ಊಟ ಕೊಡ್ತಿದ್ದೀರಾ ಅಂತ ಹೇಳ್ತಾರೆ, ಆದ್ರೆ ಊರವರೆಲ್ಲ ಅವ್ರಿಗೂ ಊಟ ಕೊಡ್ತಾರೆ. ಇವತ್ತು ಇಡೀ ಕರ್ನಾಟಕದವ್ರು ಊಟ ಕೊಡ್ತಾರೆ ಆ ಮಂಥನಕ್ಕೆ. ಆ ಮಂಥನ ಯಾವತ್ತೂ ಚೆನ್ನಾಗಿರ್ಲಿ ಅಂತ ಸೃಜನ್ ಲೋಕೇಶ್ ಅವರು ಮಜಾ ಟಾಕೀಸ್ ಪ್ರಾರಂಭ ಆಯ್ತು. ಬಹಳ ವಿಚಿತ್ರವಾಗಿ ಯೋಚನೆ ಮಾಡಿ ನೋಡಿ, ಮಜಾ ಟಾಕೀಸ್ ಪ್ರಾರಂಭ ಆದಾಗ ಆ ಮಜಾ ಟಾಕೀಸ್ ಕಾಸ್ಟಿಂಗ್ ಯೋಚನೆ ಮಾಡಿ ನೋಡಿ. ಇದು ಸೃಜನ್ ಮಾಡಿರೋ ಕಾಸ್ಟಿಂಗ್. ಆ ಕಾಸ್ಟಿಂಗ್ ಅಲ್ಲಿ ಕೊನೆ ಒಂದು ವಾರ ಇರುವಾಗ ನನ್ಗೆ ಹೇಳಿದ್ರು, ನನ್ಗೊಂದು ಕ್ಯಾರೆಕ್ಟರ್ ಇದೆ ಹನಿ ಅಂತ, ಆ ಕ್ಯಾರೆಕ್ಟರ್ನ ನಿಮ್ಮ ಮಗಳ ಕೈಯಲ್ಲಿ ಮಾಡ್ತೀನಿ. ನಾನಂದೆ ಅವಳು ಏ ಟಿ ವಿ ಸೀರಿಯಲ್ ಮಾಡಿಲ್ಲ, ಅವಳಿಗೆ ಏನು ಅಂತ ಗೊತ್ತಿಲ್ಲ, ಚಿಕ್ಕ ಹುಡುಗಿದ್ದಾಗ ಮಾಡಿದ್ದು. ಇಲ್ಲ ಇಲ್ಲ ಅವಳು ಟ್ಯಾಲೆಂಟ್ ಇದ್ದಾಳೆ, ನಾನು ನೋಡಿದ್ದೀನಿ, ಅವಳ ಕೈಯಲ್ಲಿ ಮಾಡಿಸಿ ಅಂತೇಳಿ ಹನಿ ಅನ್ನೋ ಕ್ಯಾರೆಕ್ಟರ್ ನನ್ನ ಮಗಳ ಕ್ಯಾರೆಕ್ಟರ್, ಸೃಜನ್ ಲವನ್ ಕ್ಯಾರೆಕ್ಟರ್ನ ನನ್ನ ಮಗಳು ವಂದನಾ ಕೈಯಲ್ಲಿ ಮಾಡಿಸಿದ್ರು. ಅವಳ ಹೆಸರು ವಂದನಾ ಅಂತ. ಇವತ್ತು ಅವಳು ಸಿನಿಮಾದಲ್ಲಿ ಮಾಡ್ತಾ ಇಲ್ಲ, ಟಿವಿಲಿ ಮಾಡ್ತಿಲ್ಲ, ಟೀಚಿಂಗ್ ಅಲ್ಲಿ ಬ್ಯುಸಿ ಇದ್ದಾಳೆ. ಅಂತ ವಂದನಾ ಕೈಯಲ್ಲಿ ಅವತ್ತು ರೋಲ್ ಮಾಡಿಸಿದ್ರು. ಅದು ದೊಡ್ಡ ವಿಷಯ ಏನಲ್ಲ, ಬಟ್ ನನಗೆ ಬಹಳ ಖುಷಿಯಾಗಿದ್ದೇನು ಅಂದ್ರೆ ನಮಗೆ ಕ್ಯಾರವ್ಯಾನ್ಗಳೇ ಸಿಗ್ತಾ ಇರ್ಲಿಲ್ಲ ರೀ. ಕ್ಯಾರವ್ಯಾನ್ ಸಿಕ್ಕೋದು ಅಂದ್ರೆ ಯಾರೋ ಒಂದು ಕ್ಯಾ ಡಾಕ್ಟರ್ ರಾಜ್ಕುಮಾರ್ ಕಾಲದಲ್ಲಿ ಸಿನಿಮಾ ಮಾಡ್ತಾರೆ ಅಂದ್ರೆ ಕ್ಯಾರವ್ಯಾನೇ ಇರಲಿಲ್ಲ. ಆಮೇಲೆ ಬಂದಿರೋ ಕ್ಯಾರವ್ಯಾನು ನಮ್ಮಂಥವ್ರಿಗೆ ಸಿಗ್ತಿರಲಿಲ್ಲ. ಮೇನ್ ಹೀರೋ ತೆಲುಗುಯಿಂದನೋ ಹಿಂದಿನೋ ಯಾರೋ ಬಂದ್ರೆ ಅವ್ರಿಗೆ ಸಿಗೋದು, ನಮ್ಗಿರ್ಲಿಲ್ಲ. ಆದ್ರೆ ಕೆಲವು ಟೈಮಲ್ಲಿ ಡ್ರೆಸ್ ಚೇಂಜ್ ಮಾಡೋಕ್ಕೆ ಸರ್ ನೀವು ಕ್ಯಾರವ್ಯಾನ್ಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿ ಅಂದಿದ್ದು ಇದೆ, ಅದರಿಂದ ಕ್ಯಾರವ್ಯಾನ್ ಪರಿಚಯ ಇದೆ ನಮ್ಗೆ. ಆದ್ರೆ ಮಜಾ ಟಾಕೀಸ್ ಶೂಟಿಂಗ್ ಅಲ್ಲಲ್ಲ, ಮಜಾ ಟಾಕೀಸ್ ಪ್ರೊಮೋ ಶೂಟ್ ಮಾಡುವಾಗ, ಬೆಂಗಳೂರಿನ ಹೊರವಲಯದಲ್ಲಿ ಮಜಾ ಟಾಕೀಸ್ನ ಪ್ರೊಮೋ ಶೂಟ್ ಮಾಡುವಾಗ ಆರ್ ಕ್ಯಾರವ್ಯಾನ್ ನಿಂತಿತ್ತು.
ಒಂದರಲ್ಲಿ ಸೃಜನ್ ಲೋಕೇಶ್ ಅಂತ ಹಾಕಿದ್ರೆ ಇನ್ನೊಂದರಲ್ಲಿ ದಯಾನಂದ್ ಅಂತ ಹಾಕಿತ್ತು, ಇನ್ನೊಂದರಲ್ಲಿ ವಂದನ ಅಂತ ನನ್ನ ಮಗಳ ಹೆಸರು ಹಾಕಿದ್ರು. ಖುಷಿಪಟ್ಟು ಇವತ್ತು ಅದರ ಫೋಟೋ ತೆಗೆದಿಟ್ಟಿದ್ದೀನಿ ನಾನು. ನನ್ನ ಮಗಳಿಗೂ ಕೂಡ ಕ್ಯಾರವ್ಯಾನ್ ಕೊಟ್ಟಿರೋ ಹಂಗೆ ಪ್ರಮೋ ಶೂಟ್ ಮಾಡಿದ್ದು ಫಸ್ಟು. ಆ ಪ್ರಮೋನೇ ಒಂದು ಹಿಂದಿ ಸಿನಿಮಾ ಮಾಡ್ದಂಗಿತ್ತು. ಅಂದ್ರೆ ಗ್ರ್ಯಾಂಡ್ ಆಗಿ ಶುರು ಮಾಡಿರೋ ಮಜಾ ಟಾಕೀಸ್. ಎಂತೆಂಥವ್ರಿದ್ರು. ನಮ್ಮ ಹಿಜಲಾ ಎಸ್ ಲಂಕೇಶ್ ಅವರ ಮಗ, ಅವರು ಕೂಡ ಅದರಲ್ಲಿ ಮೈನ್ ಜಡ್ಜ್ ಕ್ಯಾರೆಕ್ಟರ್ ಅಲ್ಲಿ ಮುಂದ್ಗಡೆ ಕೂತ್ಕೊಳ್ಳೋರು. ಎಂತೆಂಥವ್ರಿದ್ರು, ವಿ ಮನೋಹರ್ ಇದ್ರು, ನಿಜವಾಗ್ಲೂ ಶ್ವೇತಾ, ಎಂತೆಂಥ ಆರ್ಟಿಸ್ಟು. ಈ ಎಲ್ಲ ಆರ್ಟಿಸ್ಟ್ಗಳು ಬಹಳಷ್ಟು ಜನ ಆಮೇಲೆ ಆಮೇಲೆ ಸೇರ್ಕೊಂಡವ್ರು ಇದ್ದಾರೆ. ಆದ್ರೆ ಆವಾಗ ಒಂದಷ್ಟು ಜನ ಆರ್ಟಿಸ್ಟ್ಗಳಿದ್ರು. ಸೃಜನ್ ಲೋಕೇಶ್ ಅವರು ಅಂದ್ರೆ ಮಜಾ ಟಾಕೀಸ್ ಮಾಡ್ಬೇಕಾದ್ರೆ, ಅಣ್ಣ ನೀವು ಅದೇನೇನ್ ಕ್ಯಾರೆಕ್ಟರ್ ಮಾಡ್ತೀರಾ ಮಾಡಿ ಅಂದ್ರು. ನಿಜವಾಗ್ಲೂ ಹೇಳ್ತೀನಿ, ನನ್ನ ಹತ್ರ ಬೇಡ ಒಂದಷ್ಟು ಕಾಸ್ಟ್ಯೂಮ್ಸ್ ಯಾವಾಗ್ಲೂ ಇರುತ್ತೆ, ವಿಗ್ಗಳು, ಕಾಸ್ಟ್ಯೂಮ್ಗಳು, ಡ್ರೆಸ್ಗಳು ಎಲ್ಲ ಇರುತ್ತೆ. ಅದನ್ನೆಲ್ಲ ನಾನು ಅದ್ರಲ್ಲಿ ಉಪಯೋಗಿಸಿ ನಾನು ಇಂಥ ಕ್ಯಾರೆಕ್ಟರ್ ಮಾಡ್ತೀನಿ ಮಾಡಿ ಅಣ್ಣ ಚೆನ್ನಾಗಿರ್ತದೆ. ಕೆಲವು ಬೇಡ ಅದು ಬೇಡ ಬೇರೆದು ಹೇಳಿ ಅಂಥೇಳಿ ಪ್ರತಿ ಎಪಿಸೋಡಲ್ಲೂ ಒಂದು ಕ್ಯಾರೆಕ್ಟರ್ಗಳು, ಆ ಕಡೆ ಅಮಿತಾಬ್ ಬಚ್ಚನ್ ಕ್ಯಾರೆಕ್ಟರ್ ಇರ್ಬೋದು, ಮೊಗ್ಯಾಂಬೋ ಕ್ಯಾರೆಕ್ಟರ್ ಇರ್ಬೋದು, ವಿಷ್ಣುವರ್ಧನ್ ಕ್ಯಾರೆಕ್ಟರ್ ಇರ್ಬೋದು, ಈ ಥರ ಗ್ರ್ಯಾಂಡ್ ಆಗಿ ಇಂಟ್ರೊಡ್ಯೂಸ್ ಮಾಡಿದ್ರು. ಮಜಾ ಟಾಕೀಸ್ ಕನ್ನಡ ನಾಡಿನ ಹೆಮ್ಮೆಯ ಎಪಿಸೋಡ್, ರಿಯಾಲಿಟಿ ಶೋನಲ್ಲಿ ಒಂದು ದಾಖಲೆ ಮಾಡ್ಬಿಡ್ತು ಕನ್ನಡದಲ್ಲಿ ಮಜಾ ಟಾಕೀಸ್. ಅದು ಯಾಕೆ ಕಾರಣ ಅಂದ್ರೆ, ಮತ್ತೆ ನಾನು ಒಂದೇ ಹೇಳಬೇಕು, the grand opening and ಅದೇ ರೀತಿ ಮಜಾ ಟಾಕೀಸ್ ಕ್ಯಾರವ್ಯಾನ್ಗಳಿಲ್ಲದೆ ಯಾವತ್ತೂ ಶೂಟಿಂಗ್ ಮಾಡಲೇ ಇಲ್ಲ. ಯಾಕೆಂದ್ರೆ ನಾವು ಶೂಟ್ ಮಾಡ್ತಾ ಇರೋ ಜಾಗದ ಹೆಸರು ಬೇಡ, ಅಲ್ಲಿ ಟಾಯ್ಲೆಟ್ಗಳು ಸರಿ ಇರಲ್ಲ, ಅದೊಂದು ರೀಸನ್ಗೆನೆ. ಇಲ್ಲದವ್ರು ಏನು ಎಲ್ಲರಿಗೂ ರೂಮ್ ಬೇಕು ಅಂತಲ್ಲ, ಕ್ಯಾರವ್ಯಾನ್ ಯಾಕೆ ಬೇಕು ಅಂತಂದ್ರೆ ಪಾಪ ಹೆಣ್ಮಕ್ಳೆಲ್ಲ ಸೇಫ್ ಆಗಿರ್ಲಿ. ಗೆಸ್ಟ್ ಬಂದ್ರೆ ಅವ್ರಿಗೊಂದು ಕ್ಯಾರವ್ಯಾನು, ಯಾರ್ಯಾರು ಗೆಸ್ಟ್ ಬರ್ತಾರೆ, ಇಬ್ಬರು ಗೆಸ್ಟ್ ಬಂದ್ರೆ ಇಬ್ಬರು ಕ್ಯಾ ಎರಡು ಕ್ಯಾರವ್ಯಾನ್ ಇಡೋರು, ಸೃಜನ್ಗೊಂದು ಕ್ಯಾರವ್ಯಾನ್ ಇಡೋರು, ಅವ್ರು ಅಲ್ಲಿ ಹೋಗ್ತಾನೆ ಇರಲ್ಲ, ಎಲ್ಲರೂ ಅದ್ರೊಳಗೆ ಕುತ್ಕೊಂಡು ಊಟ ಮಾಡ್ತಾ ಇದ್ವಿ ಆ ಥರ. ಆಮೇಲೆ ಊಟನೂ ಅಷ್ಟೇ, ಸಿನಿಮಾಗೆ ಹಿಂದಿ ಸಿನಿಮಾ ಲೆವೆಲ್ಗೆ ಒಂದು ಊಟ ಅರೇಂಜ್ಮೆಂಟ್ ಮಾಡ್ತಾ ಇದ್ದು ಮಜಾ ಟಾಕೀಸ್ಗೆ ಸೃಜನ್ ಲೋಕೇಶ್. ಯಾಕೆಂದ್ರೆ ಅವರೇ ಇನ್ಚಾರ್ಜ್ ಅದಕ್ಕೆ. ಅವ್ರು ಹೇಳಿದ್ರೆ ನಾನೇ ಊಟ ಎಲ್ಲ ಅರೇಂಜ್ ಮಾಡ್ತೀನಿ. ಅದ್ಧೂರಿಯಾದ ರುಚಿ ರುಚಿಯಾದ ಊಟ, ನಮಗೆ ಬೇರೆ ಯಾವುದಕ್ಕೂ ಇಂಥದ್ದು ಕಡಿಮೆ ಅಂತಿಲ್ಲ. ನೀವು ಸಾಯಂಕಾಲ ಹೋಗ್ಬೇಕಾದ್ರೂ ಅಷ್ಟೇ ಅಷ್ಟೇ ಪ್ರೀತಿಯಿಂದ ಎಲ್ಲರೂ ಕಳಿಸ್ಕೊಡೋರು. ಕಾಸ್ಟ್ಯೂಮ್ಸ್ ಹಿಂಗೆ ಅಂದ ತಕ್ಷಣ ಇಂಥ ಕಾಸ್ಟ್ಯೂಮ್ ಬೇಕು, ಮೇಕಪ್ ಬೇಕು, ಇಂಥ ಮೇಕಪ್ ಬೇಕು, ಎಸ್ ಮೇಕಪ್ ರೆಡಿ. ನೀವು ಎಲ್ಲ ಫೆಸಿಲಿಟಿ ಕೊಟ್ಟಾಗ ಆರ್ಟಿಸ್ಟ್ಗಳು ಎಷ್ಟು ಚೆನ್ನಾಗಿ ಮಾಡ್ತಾರೆ ಅನ್ನೋದಕ್ಕೆ ಮಜಾ ಟಾಕೀಸೇ ಕಾರಣ. ಆದರೆ ಒಂದು ವಿಷಯ ನಾನು ಹೇಳಲೇಬೇಕು, ನಾವು ಯಾವತ್ತೂ ಬೆಳಕಿನ ಕಡೆಗೆ ಹೋಗ್ತಾ ಇರ್ಬೇಕಾದ್ರೆ ಸ್ವಲ್ಪ ಕತ್ಲೆಗಳನ್ನು ಮರ್ತು ಬಿಡ್ತೀವಿ ಅಥವಾ ಇನ್ನೇನೋ ವಿಷಯ ಮರ್ತೋಗ್ತೀವಿ. ಮಜಾ ಟಾಕೀಸ್ ಯಾಕೆ ಕ್ಲಿಕ್ ಅನ್ನೋದಕ್ಕೆ ಹಿಂದೆ ಒಂದು ರೀಸನ್ ಇದೆ. ಮಜಾ ಟಾಕೀಸ್ನ ಕನಸು ನೆನಸು ಮಾಡೋಕ್ಕೆ ಮೂರ್ ನಾಲ್ಕು ತಿಂಗಳ ಕಾಲ ಬೆಳಗ್ಗೆ ನಾಲ್ಕು ಗಂಟೆ ಐದು ಗಂಟೆವರೆಗೂ ಕೂತು ಬರೆದು, ಕಾಸ್ಟಿಂಗ್ ಬರೆದು, ಸಬ್ಜೆಕ್ಟ್ಗಳು ಬರೆದು, ರೈಟರ್ ಜೊತೆ ಕೂತ್ಕೊಂಡು ಟೈಮ್ ಪಾಸ್ ಮಾಡಿದ್ದು, ಟೈಮ್ ಯೂಸ್ ಮಾಡಿದ್ದು, ಯೂಸ್ ಮಾಡಿದ್ದು, ಯೂಸ್ ಮಾಡಿದ್ದು, ಎಷ್ಟು ಟೈಮ್ ಯೂಸ್ ಮಾಡಿದ್ದಾರೆ ಸೃಜನ್. ಏನಕ್ಕೆ ಅಂದ್ರೆ ಅದೊಂದು ಗ್ರ್ಯಾಂಡ್ ಆಗಿ ಬರಬೇಕು, ಎಲ್ಲೂ ಕಾಂಪ್ರಮೈಸ್ ಇಲ್ಲ, ಎಲ್ಲೂ ಕಾಂಪ್ರಮೈಸ್ ಇಲ್ಲ. ಆದ್ರೆ ಹೇಳ್ತೀನಿ ಏನು ಅಂದ್ರೆ, Majaa talkies first planning ಮಾಡಕ್ಕೊಂದು ದಿನ ಇತ್ತು. ಆವಾಗ ಒಂದಷ್ಟು ಕ್ರೀಮ್ ಐದಾರು ಜನ ಇರ್ತಿದ್ರು. ಪ್ಲಾನಿಂಗ್ ಮಾಡಾದ್ಮೇಲೆ ರಿಹರ್ಸಲ್ ಇನ್ನೊಂದು ದಿನ ಇತ್ತು, ಬರೀ ಸ್ಕ್ರಿಪ್ಟ್ ರೆಡಿ. ಮೂರನೇ ದಿವಸ ಕಂಪ್ಲೀಟ್ ನಾವು ಓದಿ ರೆಡಿ ಮಾಡಿಕೊಂಡು ಅಲ್ಲಿ ಹೋದ್ಮೇಲೆ ಸ್ಪಾಂಟೇನಿಯಸ್ ಆಗಿ ಇನ್ನೊಂದಷ್ಟು ಸೃಜನ್ ಮಾತಾಡೋರು. ನಿಜವಾಗ್ಲೂ ಒಂದು ದೊಡ್ಡ ಹೋಮ್ವರ್ಕ್ ಮಾಡ್ಕೊಂಡೇ ಎಂಟ್ರಾಗಿದ್ದು. ಮೊದಲನೇ ದಿನ ನನ್ಗೆ ಚೆನ್ನಾಗಿ ನೆನಪಿದೆ, ಮಜಾ ಟಾಕೀಸ್ ಪ್ರಾರಂಭ ಆಗಿರೋ ಮೊದಲನೇ ದಿನಾನೇ ಕ್ಯಾರವ್ಯಾನ್ ಎಲ್ಲ ನಿಂತಿದೆ. ನಾನು ನನ್ನ ಫಸ್ಟ್ ಎಪಿಸೋಡ್ ಮುಗಿಸ್ದೆ. ಅವತ್ತೇನೆ ಎರಡು ಎಪಿಸೋಡ್ ಏನೋ ಮಾಡಿದ್ರು. ಒಂದು ಎಪಿಸೋಡ್ ಮುಗಿದೆ, ನಿಮ್ಗೆ ಗೊತ್ತಿದೆ ಶೂಟಿಂಗ್ ಸ್ಟಾರ್ಟ್ ಆಗೋದೇ ಲೇಟ್ ಆಗುತ್ತೆ, ಎಲ್ಲರೂ ಆರೂವರೆ ಏಳು ಗಂಟೆ ಎಂಟು ಗಂಟೆ ಅಂತ ಬರ್ತೀವಿ. ಆದರೆ ಲೈಟಿಂಗು ಅದು ಇದು ಅದು ಫಸ್ಟ್ ಡೇ ಲೈಟಿಂಗ್ ಅಂದ್ರೆ ಮಧ್ಯಾಹ್ನ ಒಂದೂವರೆ ಆಯಿತು. ಎಪಿಸೋಡ್ ಮಾಡಿದೆ. ಮಾಡಿದ್ಮೇಲೆ ನನಗೊಂದು ಪ್ರೋಗ್ರಾಮ್ ಇತ್ತು. ಫಸ್ಟ್ ಎಪಿಸೋಡ್ ಆಗೋಗುತ್ತೆ, ಆಮೇಲೆ ಸೃಜನ್ ಒಬ್ಬರೇ ನಿಂತ್ಕೊಂಡು ಮಾತಾಡೋದನ್ನ ಆಮೇಲೆ ತೆಗಿತಾರೆ. ನಾನು ನನ್ನ ಕೆಲಸ, ಅಣ್ಣ ನೀವು ಪ್ರೋಗ್ರಾಮ್ಗೆ ಹೋಗ್ಬಿಟ್ಟು ವಾಪಸ್ ಬನ್ನಿ ಅಣ್ಣ ಅಂದರು. ನಾನು ಸೀದಾ ಪ್ರೋಗ್ರಾಮ್ಗೆ ಹೋದೆ. ಸ್ನೇಹಿತರೆ, ಇದು ಮಾತ್ರ ಕಣ್ಣಂಗೆ ಕೊಟ್ಟದಂಗಿದೆ. ವಾಪಸ್ ಬಂದೆ ನಾನು, ಸೃಜನ್ ಒಬ್ಬರೇ ನಿಂತ್ಕೊಂಡು ಸ್ಟ್ಯಾಂಡಪ್ ಕಾಮಿಡಿ ಮಾತಾಡೋದನ್ನ ಶೂಟ್ ಮಾಡ್ತಾ ಇದ್ದಾರೆ. ನಾನು ನಿಂತ್ಕೊಂಡೆ ಹಿಂದ್ಗಡೆ ಆಡಿಯನ್ಸ್ ಹಿಂದ್ಗಡೆ ನಿಂತ್ಕೊಂಡು ನೋಡಿದೆ. ನನ್ನ ಪಾರ್ಟ್ ಆಗೋಯ್ತು. ನಾನೀಗ ಶೂಟಿಂಗ್ದು ಫಸ್ಟ್ ವರ್ಷನ್ ಆಫ್ ಮಜಾ ಟಾಕೀಸ್ದು ಫಸ್ಟ್ ಡೇದು ಶೂಟ್ ಮಾಡ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ. ನನ್ನ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಯಾಕೆ ಅಂದ್ರೆ ಒಂದು ಕನಸು ರೀ, ಸ್ಟ್ಯಾಂಡಪ್ ಕಾಮಿಡಿಯನ್ ಆಗಿ ಒಂದು ಕನಸಿತ್ತು ನನಗೆ. ಏನು ಅಂದ್ರೆ ಸ್ಟ್ಯಾಂಡಪ್ ಕಾಮಿಡಿಯನ್ ಮಾತಾಡ್ತಿರ್ಬೇಕು, ಜನ ಬಿದ್ದು ಬಿದ್ದು ನಗ್ತಾ ಇರ್ಬೇಕು, ಸ್ಪಾಂಟೇನಿಯಸ್ ಆಗಿ ವಿಷಯ ಆಚೆ ಬರ್ತಾ ಇರ್ಬೇಕು, ಬಟ್ ಅದಕ್ಕೊಂದು ಗ್ರ್ಯಾಂಡ್ ಸೆಟ್ ಬೇಕು. ನಾವು ಮಾಡ್ತಾ ಇದ್ದಿದ್ದೆಲ್ಲ ಗಣಪತಿ ರಾಜ್ಯೋತ್ಸವ, ಅಣ್ಣ ಮದೀವಿ ಇಷ್ಟರಲ್ಲಿ ಇತ್ತು, ಒಂದಷ್ಟು ಮಿಮಿಕ್ರಿ ಇತ್ತು, ಇನ್ನೇನು ಇತ್ತು. ಆದ್ರೆ ನಾನು ಹೆಂಗ್ ಮಾಡಬೇಕು ಅಂತ ಒಂದು ಕನಸು ಕಣ್ಣು, ಆ ಕನಸ್ಗಿಂತ ಸ್ವಲ್ಪ ರಿಚ್ ಆಗಿತ್ತು ಆ ಮಜಾ ಟಾಕೀಸ್. ಸೃಜನ್ ಮಾಡಿದ್ದು ಇನ್ನೂ ಸ್ವಲ್ಪ ಚೆನ್ನಾಗಿತ್ತು. ಬಹಳನೇ ಖುಷಿ ಆಯ್ತು ನನಗೆ. ಇದು ಸೂಪರ್ ಹಿಟ್ ಅಂತ ಅಲ್ಲೇ ಡಿಸೈಡ್ ಮಾಡಿದೆ. ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆ ಆಗಿತ್ತು ಶೂಟಿಂಗ್ ಮುಗಿದಾಗ. ಸೃಜನ್ ಮನೆಗೆ ಹೋಗ್ಬಿಟ್ಟು ರಾತ್ರಿ ಹನ್ನೊಂದು ಗಂಟೆಗೆ ನಾನು ಹೇಳಿದೆ, this is going to be a super hit. ಯಾಕೆಂದ್ರೆ ನನ್ನ ಕನಸು ಕೂಡ ಮೀರಿಸುವಂತ ಒಂದು ಕಾರ್ಯಕ್ರಮ ಮಾಡಿದ್ರಿ, ಡೆಫಿನೆಟ್ಲಿ ಚೆನ್ನಾಗಿದೆ ಅಣ್ಣ, ಹೆಂಗ್ ಬರುತ್ತೋ ಗೊತ್ತಿಲ್ಲ, ಮಾಡ್ಬಿಟ್ಟು ಸೂಪರ್ ಸೃಜನ್ ಅಂತ ಹೇಳಿದೆ. ಅದಾದ್ಮೇಲೆ ಏನಾಯ್ತು ಅನ್ನೋದನ್ನ ನೀವು ನೋಡ್ಲೇಬೇಕು. ಸೃಜನ್ ಸೂಪರ್ ಆಗಿ ಮಾಡಿದ್ರು. ನನ್ನ ಮಗಳ ಕೈಯಲ್ಲೂ ಪಾತ್ರ ಮಾಡಿದ್ರು, ಹನಿ ಕೈಯಲ್ಲಿ, ಆಮೇಲೆ ಶ್ವೇತಾ ಆಗಿರ್ಲಿ ಎಲ್ಲ. ಆವಾಗ Aparna ಅವ್ರನ್ನ ನೆನ್ಸ್ಕೊಳ್ಳೇಬೇಕು. ಇವತ್ತು Aparna ಅವ್ರು ನಮ್ಮ ಜೊತೆ ಇಲ್ಲ. Aparna ಸೀರಿಯಸ್ ಕ್ಯಾರೆಕ್ಟರ್, ಸೀರಿಯಸ್. ನಾನು ಈ ಥರ ಎಲ್ಲನ, ಅವರ ಭಾಷೆ ಶುದ್ಧ, ಅವರ ಶೈಲಿ ಶುದ್ಧ ಅಂತ ಅಪರ್ಣನ ತಗೊಂಡೋಗಿ ಕಾಮಿಡಿಯನ್ ಮಾಡೋದು. ಸೃಜನ್ ಹೇಳಿದ್ರು, ಇಲ್ಲ ನನ್ಗೆ Aparna ಬೇಕಾದಲ್ಲಿ, ಅವ್ರು ನನ್ನನ್ನು ದಡ್ಡಿಯಾಗಿ ತೋರಿಸ್ತೀವಿ, ಅದೇ ಕಾಮಿಡಿ ಅಂತ. ಅವರು ಒಂಚೂರು ಸುಳ್ಳು ಹೇಳಲ್ಲ, ಅವ್ರ ಕೈಲಿ ಸುಳ್ಳು ಹೇಳೋಂಗೆ ಮಾಡಿಸಿದ್ರು. ಅವ್ರು ಯಾವತ್ತೂ ಓವರ್ ಮೇಕಪ್ ಮಾಡಲ್ಲ, ಅವ್ರನ್ನ ಓವರ್ ಮೇಕಪ್ ಮಾಡಿಸಿದ್ರು. ಅವ್ರು ಯಾವತ್ತೂ ಜಾಸ್ತಿ ಮಾತಾಡಲ್ಲ, ಅವ್ರನ್ನ ಜಾಸ್ತಿ ಮಾತಾಡಿದ್ರು. ಅವ್ರು ಯಾವತ್ತೂ ಅವ್ರ ಬಗ್ಗೆ ಕೊಂಡಾಡಲ್ಲ, ಅವ್ರನ್ನ ಜಾಸ್ತಿ ಮಾಡಿದ್ರು. ಈ ಉಲ್ಟಾನೇ ದಯಾನಂದ್ ಗ್ರೇಟ್. ಇದೇ ದಯಾನಂದ ದಯಾನ ಸೂಪರ್ ಹಿಟ್ ಆಗುತ್ತೆ ನೋಡಿ ಅಂದ್ರು. Aparna ಅಷ್ಟು ಬಹಳ ಮುಜುಗರ ಪಟ್ಬಿಟ್ಟು ಬೇಡವೇ ಬೇಡ, ನಾನು ಮಾಡೋದೇ ಇಲ್ಲ ಅಂತಿದ್ರು. ಅದಾದ್ಮೇಲೆ ಇನ್ನೊಂದು ಕ್ಯಾರೆಕ್ಟ್ರು ನಿಜವಾಗ್ಲೂ ಅವ್ರು ಇವತ್ತೂ ಚೆನ್ನಾಗಿರ್ಲಿ ಚೆನ್ನಾಗಿರ್ಲಿ ಯಾವತ್ತು, ನಮ್ಮ ರೆಮೋ ಅವರು. ರೆಮೋ ಅವ್ರು ಬಂದು ಅವ್ರು ನಾಕಣ ಅಂದ ತಕ್ಷಣನೇ ಎಲ್ಲ ಮಾತಾಡಿ ಸೃಜನ್ ಅಂದ್ರು ರೆಮೋ ನಾಕಣ ಚೆನ್ನಾಗಿದೆ ಅಂತ ಹೇಳಿ ಕರ್ಸಿದ್ರು. ರೆಮೋಗೆ ಹೇಳಿದ್ರು, ಅದು ಬಂದ ತಕ್ಷಣನೇ ಡ್ರಮ್ ಬಂತು, ಆನೆ ಬಂತು ಅಂತೆಲ್ಲ ಅಂದ ತಕ್ಷಣ ರೆಮೋ ಅಳ್ತಾ ಆಚೆ ಓಡೋಗ್ಬಿಟ್ರು. ನಾನು ಮಾಡಲ್ಲ ಇದೇನು, ನಾನು ದಪ್ಪ ದಪ್ಪ ಅಂತ ನಾನು ಮೊದಲೇ ಜೀವನ ಇಡೀ ನನ್ಗೆ ಅದೇ ತೊಂದರೆ ಆಗಿರೋದು, ನಾನು ದಪ್ಪ ಅದನ್ನೇ ಇಟ್ಕೊಂಡು ಹೀಯಾಳಿಸ್ತಾ ಇದ್ದಾರೆ ಅಂತ. ಸೃಜನ್ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಮಾತಾಡಿದ್ರು. ಆಮೇಲೆ ಸ್ವಲ್ಪ ಅಳು ಕಮ್ಮಿ ಆಯ್ತು. ನಾನು ಆಚೆ ಕರ್ಕೊಂಡಿದ್ದೆ, ಬಾಕಂದ ಇಲ್ಲಿ ಬಂದ್ಬಿಟ್ಟು, ಇಲ್ಲ ನೋಡು ಲೈಫ್ ನಿಂದು ಟರ್ನಿಂಗು, ನೀನ್ ದಪ್ಪ ಇರೋದು ಸುಳ್ಳಲ್ವಲ್ಲ, ನಾನು ದಪ್ಪ ಇದ್ದೀನಿ, ನಾನು ನನ್ನ ನನ್ನನ್ನು ಗಡವ ಅಂತಾರೆ, ರಾಕ್ಷಸ ಅಂತಾರೆ, ಏನೇನೋ ಅಂತಾರೆ, ಬಟ್ ಜನ ನಮ್ಮನ್ನ ನೋಡಿ ನಾವು ನಗ್ಬೇಕು, ಜನ ನಮ್ಮನ್ನ ನೋಡಿ ನಗ್ಬೇಕು, ನಾವು ಬೇರೆಯವ್ರನ್ನ ತೋರಿಸಿ ನಗಿಸ್ಬಾರ್ದು, ಕಾಮಿಡಿ ನಮ್ಮ ಮೇಲೆ ಹಾಕ್ಬೇಕು ಅಂತ ಒಂದಷ್ಟು ಬೋಧನೆ ಮಾಡಿದೆ. ರೆಮೋ ಲಾಸ್ಟ್ ಒಪ್ಕೊಂಡ್ಬಿಟ್ರು. Remo become the star. ಕರ್ನಾಟಕದಲ್ಲಿ ರೆಮೋ ಅಂದ್ರೆ ಗೊತ್ತೇ ಇಲ್ಲ, ಅನ್ನ ಕೇಳಕ್ಕಾಗಲ್ಲ, ಗೊತ್ತಿಲ್ಲ ಅನ್ನೋದು, ಆ ಥರ ಮಾಡಿದ್ರು ರೆಮೋ. ರೆಮೋನು ಯಾಕಂದ್ರೆ ರೆಮೋ ಸಾಂಗ್ಗಳೆಲ್ಲ ಬರೆಯೋರು, ರೀಮೇಕ್ ಸಾಂಗ್ಗಳೆಲ್ಲ ಬರೆಯೋರು, ಹಾಡೋರು, ಒಳ್ಳೆ ಚಿಕ್ಕದನ್ನು ಒಂದು ಒಳ್ಳೆ ಕಲಾವಿದೆ ಅವರು, ಚೆನ್ನಾಗಿ ಮಾಡೋರು. ಹಂಗೆ ರೆಮೋಗೊಂದು ಲೈಫ್ ಸಿಗ್ತಾಯಿತ್ತು. ಶ್ವೇತಾ ವಾಸ್ ಸೂಪರ್, ಹಗಲು ರಾತ್ರಿ ಕಷ್ಟಪಡೋರು. Aparna ನಾನೇನು ಗೆಟಪ್ ಹಾಕ್ಲಿ ಈ ಸತಿ, ನಾನೇನು ಗೆಟಪ್ ಹಾಕ್ಲಿ ಅಂತ. ಆಮೇಲೆ ಬಂಡ್ಯ ರಮೇಶ್ ಜಾಯಿನ್ ಆದ್ರು, ಆಮೇಲೆ ನಮಗೆ ಬೇರೆ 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 ಎಲ್ಲರೂ ಬಂದರು. ಆದರೆ ಮಜಾ ಟಾಕೀಸ್ನ ಡೈರೆಕ್ಟ್ರು ಅಷ್ಟೇ, ತೇಜು, ಹಗಲು ರಾತ್ರಿ ಕಷ್ಟಪಟ್ಟು ಕೆಲಸ ಮಾಡೋರು. ಎಷ್ಟೊಂದು ಜನ ಟೆಕ್ನಿಷಿಯನ್ಸ್ ಕೆಲಸ ಮಾಡಿದ್ದಾರೆ. ಡಿ ಒ ಪಿ ಮೆಡ್ರಾಸಿಂದ ಬರೋರು ಅದ್ಭುತವಾದ ವ್ಯಕ್ತಿ. ಇದೆಲ್ಲ ಹೇಳೋಕ್ಕಿಂತ ಮುಂಚೆ ಮಜಾ ಟಾಕೀಸ್ ನಿಮ್ಗೆ ಐದು ಎಪಿಸೋಡ್ ಹೇಳಿದ್ರು ಸಾಲಲ್ಲ, ಅಷ್ಟೊಂದು ದೊಡ್ಡದು ಮಜಾ ಟಾಕೀಸ್ ಜರ್ನಿ. ನಾವು ಅದ್ರದ್ದು ಒಂದು ಸೆಲೆಬ್ರೇಷನ್ ಹಂಡ್ರೆಡ್ ಎಪಿಸೋಡ್ ಫಂಕ್ಷನ್ ಮಾಡಿದಾಗ ಮಜಾ ಟಾಕೀಸ್ ಏನಾಗಿತ್ತು ಅಂದರೆ, ಮೇಯ್ನ್ ವಿಜಯನಗರದ ಮೇಯ್ನ್ ರೋಡ್ ಬ್ಲಾಕ್ ಆಗಿಬಿಟ್ಟಿತ್ತು. ಇಡೀ ವಿಜಯನಗರದ ಏರಿಯಾ ಬ್ಲಾಕ್ ಆಗಿಬಿಟ್ಟು ಆ ಸ್ಟೇಡಿಯಂ ಅಲ್ಲಿ ಪ್ರೋಗ್ರಾಮ್ ಮಾಡಿದ್ರೆ ಜನ ಅಂಕಿ ಕರೆದ್ರು. ಅಷ್ಟು ಪಾಪ್ಯುಲಾರಿಟಿ ಸಿಕ್ತು ಮಜಾ ಟಾಕೀಸ್ಗೆ. ಯಾಕೆಂದ್ರೆ ಕನ್ನಡ ಚಿತ್ರರಂಗದ ಹಲವಾರು ನಟರುಗಳನ್ನ ಇಂಟರ್ವ್ಯೂ ಮಾಡಿ ಹಲವಾರು ಸಿನಿಮಾಗಳಿಗೆ ನಿಜವಾಗ್ಲೂ ಪ್ರಚಾರ ಕೊಟ್ಟರು. ಆದರೆ ಎಷ್ಟೋ ಜನ ಅದರಲ್ಲೂ ಮೋಸ ಮಾಡಿದ್ರು. ಏನು ಅಂದ್ರೆ, ಮಜಾ ಟಾಕೀಸಲ್ಲಿ ನಿಮ್ಗೆ ಇಂಟರ್ವ್ಯೂ ಕೊಡಿಸ್ಬೇಕಾದ್ರೆ ನಮ್ಗೆ ಎರಡು ಲಕ್ಷ ಕೊಡಿ ಅಂತೆಲ್ಲ ಮಾಡ್ಬಿಟ್ಟವ್ರಿದ್ದಾರಂತೆ. ನಮ್ಗಂತೂ ಅದು ಯಾರು ಗೊತ್ತಿಲ್ಲ, ಇರ್ಲಿ, ಆ ಥರ ಮಾಡಿದ್ರು. ಬಟ್ ನನಗೆ ಒಂದು ಅದ್ಭುತವಾದ ಹೆಸರು ಬಂತು ಮಜಾ ಟಾಕೀಸಿಂದ. ಇವತ್ತು ಮಜಾ ಟಾಕೀಸ್ ಬಗ್ಗೆ ಮಾತಾಡೋಕ್ಕೆ ಇನ್ನೂ ಸಾವಿರಾರು ವಿಷಯ ಇದೆ. ಯಾಕೆಂದ್ರೆ ಮಜಾ ಟಾಕೀಸ್ದು ಊಟ, ಮಜಾ ಟಾಕೀಸ್ದು ನೋಟ ಚಂದ, ಮಜಾ ಟಾಕೀಸ್ ಬಿಹೇವಿಯರ್ ಚಂದ. ನಾವು ಹೇಳ್ತೀವಲ್ಲ, ಗಿರ್ಜಮ್ಮನ್ ಮನೆಯಲ್ಲಿ ಅಂದ್ರೆ ಲೋಕೇಶ್ ಅವ್ರ ಮನೆಯಲ್ಲಿ, ಸುಜನ್ ಮನೆಯಲ್ಲಿ ಊಟ ಮಾಡದೇ ಇರೋರೆ ಪಾಪಿಗಳ ಅನ್ನೋ ಥರ ಅದ್ಭುತವಾದ ಮಧ್ಯಾಹ್ನ ಊಟ. ಮೂರು ದಿನ ಅಲ್ಲೇನೆ ಒಂದು ಎಪಿಸೋಡ್ ಮಾಡಬೇಕಾದ್ರೆ ಎರಡು ಎಪಿಸೋಡ್ ಮೂರು ಎಪಿಸೋಡ್ ಮಾಡ್ತಿದ್ವಿ. ಎರಡು ಎಪಿಸೋಡ್ ಮೂರು ಎಪಿಸೋಡ್ ಮಾಡ್ಬೇಕಾದ್ರು ಮೂರು ದಿನ ರಿಹರ್ಸಲ್ಗೂ ಮೂರು ದಿನ ಟಿಫನ್ನು, ಊಟ, ಸಾಯಂಕಾಲ ಟಿಫನ್ನು ಇದೆಲ್ಲ ಮಾಡಿಕೊಂಡು ಆ ನಿಜವಾಗ್ಲೂ ಹೇಳ್ತೀನಿ, ಆ ಅಕ್ಷಯ ಪಾತ್ರ ಇದ್ದಂಗಿತ್ತು ಆ ಮನೆ. ಇವತ್ತೂ ಸೃಜನ್ ಬಹಳ ಚೆನ್ನಾಗಿದ್ದಾರೆ ಅಂದ್ರೆ ಕಾರಣ ಏನು ಅಂದ್ರೆ ಅವ್ರ ತಂದೆ, ಅವ್ರ ತಾತ ಎಸ್ ಲೋಕೇಶ್ ಅವರು ಬಹಳಷ್ಟು ಬಹಳಷ್ಟು ಕಷ್ಟಪಟ್ಟಿದ್ದಾರೆ ಜೀವನದಲ್ಲಿ, ನಿಜವಾಗ್ಲೂ ಕಷ್ಟಪಟ್ಟಿದ್ದಾರೆ. ಅದ್ರ ಪ್ರತಿಫಲ ಸೃಜನ್ ಲೋಕೇಶ್. ಆದ್ರೆ ಸೃಜನ್ ಲೋಕೇಶ್ಗೆ ಒಂದೇ ಒಂದು ಬಂದಿಲ್ಲ, ಅದೊಂದು ಇದ್ದಿದ್ರೆ ಚೆನ್ನಾಗಿತ್ತು ಅನ್ಸುತ್ತೆ. ಸ್ವಲ್ಪ ಅಹಂಕಾರ ಬರ್ಬೇಕಾಗಿತ್ತು, ಒಂಚೂರು ಅಹಂಕಾರ ಇಲ್ಲ, ಒಂಚೂರು ನಾ ಇವತ್ತು ನಾಚಿಕೆ ಸ್ವಭಾವ. ಇವತ್ತು ಕನ್ನಡ ಚಿತ್ರರಂಗೆ ಹೊಸದಾಗಿ ಬಂದಿರೋ ಹುಡುಗನ ತರ ಆಡ್ತಾರೆ. ಹಂಗೆ ಇರ್ಲಿ, ಆ ಮುಗ್ಧತೆ ಹಂಗೆ ಇರ್ಲಿ ಅಂತ ಹೇಳ್ತೀನಿ. ಅವರ ಅಕ್ಕನೂ ಅಷ್ಟೇ, ಅಷ್ಟೇ ಪ್ರೀತಿಯಿಂದ ನಮ್ಮ ಕಾಸ್ಟ್ಯೂಮ್ಸ್ ಎಲ್ಲ ನೋಡ್ಕೊಳ್ಳೋರು. ಏನ್ ಏನ್ ಹೇಳೋದು, ಅವ್ರು ಅವ್ರ ಮಿಸಸ್ಸು ಅಷ್ಟೇ, ಗ್ರೀಷ್ಮ ಅಂತೂ ಎಲ್ಲರಿಗೂ ಒಂಥರ ತಾಯಿ. ಇದು ಒಂದು ಮನೆ. ಅದಕ್ಕೆ ಯಾವತ್ತಾರು ಟೈಮ್ ಆದ್ರೆ ನೀವು ಯಾವ್ದಾದ್ರು ಎಪಿಸೋಡಲ್ಲಿ ಸಿಕ್ಕಿದ್ರೆ ಅಥವಾ ನಾನೇ ತೋರಿಸ್ತೀನಿ, ಒಂದ್ಸತಿ ಲೋಕೇಶ್ ಅವ್ರ ಮನೆ ನೋಡ್ಬೇಕು. ನಮ್ಮ ಒಂದ್ ಒಂದ್ ಒಂದು ಗ್ರ್ಯಾಂಡಾಗಿ ಒಂದು ಲಾಸ್ಟ್ ಒಂದು ಮಾತು ಹೇಳ್ತೀನಿ ನಿಮ್ಗೆ. ನೋಡಿ, ನಮ್ಮ ತಾತ ನಮ್ಮ ತಂದೆ ಏನ್ ಮಾಡ್ತಾರೆ ನಮ್ಮ ಮಕ್ಳಿಗೆ ಸಿಗುತ್ತೆ, ಮೊಮ್ಮಕ್ಳಿಗೆ ಸಿಗುತ್ತೆ ಅನ್ನೋದಕ್ಕೆ ಕನ್ನಡ ಚಿತ್ರರಂಗಕ್ಕೆ ಮೊದಲನೇ ವಾಕ್ ಚಿತ್ರ ಮಾಡಿಸಿದವ್ರು ಯಾರು ಅಂದ್ರೆ ಸುಬ್ಬಯ್ಯ ನಾಯ್ಡು. ಅವ್ರ ಮೊಮ್ಮಗನಿಗೆ ಸಿಕ್ಕಿರೋ ಟೈಟಲ್ ನೋಡಿ ಹೆಂಗಿದೆ ಅಂತ. ಇದು ಯಾರು ಪ್ಲಾನ್ಡ್ ಅಲ್ಲ, ಟಾಕಿಂಗ್ ಸ್ಟಾರ್ ಅಂತ. ಕನ್ನಡಕ್ಕೆ ಮಾತಿನ ಚಿತ್ರ ಕೊಟ್ಟರು ಅಂತ ಸುಬ್ಬಯ್ಯ ನಾಯ್ಡು ಅವರ ಮೊಮ್ಮಗನಿಗೆ ಟಾಕಿಂಗ್ ಸ್ಟಾರ್ ಅಂತ ಜನ ಕೊಟ್ರು. ಇದು ಯಾರು ಅವ್ರವರೇ ಇಟ್ಕೊಂಡಿದ್ದಲ್ಲ, ಜನ ಕೊಡೋದು. ಅದಕ್ಕೆ ಹೇಳೋದು, ಈಗ ಅವ್ರದ್ದು ಜಿ ಎಸ್ ಟಿ ಅಂತ ಒಂದು ಪಿಕ್ಚರ್ ಬೇರೆ ರಿಲೀಸ್ ಆಗ್ತಾ ಇದೆ, ಅದು ಸೃಜನೆ ಡೈರೆಕ್ಟ್ ಮಾಡ್ತಾ ಇದ್ದಾರೆ. ಚೆನ್ನಾಗಾಗ್ಲಿ, ಅದು ಚೆನ್ನಾಗಿ ಓಡ್ಲಿ ಅಂತ ಹೇಳ್ತೀನಿ. ಆ ಪಿಕ್ಚರ್ನು ಎಲ್ಲರೂ ಥಿಯೇಟ್ರಲ್ಲಿ ಹೋಗಿ ನೋಡಿ. ಆ ಪಿಕ್ಚರಲ್ಲಿ ಒಂದು ಗ್ರೇಟ್ನೆಸ್ ಏನಂದ್ರೆ, ಅವರ ತಾಯಿ ಸೃಜನಿನ ತಾಯಿ ಗಿರ್ಜಮ್ಮನೂ ಆಕ್ಟ್ ಮಾಡಿದ್ದಾರೆ, ಸೃಜನ್ ಡೈರೆಕ್ಟ್ ಮಾಡಿದ್ದಾರೆ, ಅವ್ರ ಮಗನೂ ಆಕ್ಟ್ ಮಾಡಿದ್ದಾರೆ. ಹೇಗಿದೆ ಅಲ್ವಾ? ಅದಕ್ಕೆ ಮೂರು ಜನರೇಷನ್ ಒಂದೇ ಸಿನಿಮಾದಲ್ಲಿ ಇರೋದು ಬಹಳ ಕಮ್ಮಿ. ಅಂಥದ್ರಲ್ಲಿ ನಮ್ಮ ಲೋಕೇಶ್ ಫ್ಯಾಮಿಲಿ ಮಾಡಿರೋ ಮಜಾ ಟಾಕೀಸ್ ಒಂದು ಕಡೆನಲ್ಲಿ ಸೂಪರ್ ಹಿಟ್ ಆದ್ರೆ, ಈಗ ನೆಕ್ಸ್ಟ್ ಜಿ ಎಸ್ ಟಿನೂ ಸೂಪರ್ ಹಿಟ್ ಆಗಲಿ. ಸೃಜನ್, ಇಲ್ಲಿಂದಾನೇ ಹೇಳ್ತೀನಿ, thanks for all the characters. ನಾನು ಅವತ್ತು ಹೇಳಿದಾಗ ಪುನೀತ್ ರಾಜ್ಕುಮಾರ್ ಕೂತಿದ್ರು, ನನಗೆ ಬಾಲಣ್ಣನ ಡ್ರೆಸ್ಸಲ್ಲಿ ಎಂಟ್ರಿ ಕೊಟ್ರು. ನೀವು ಹೇಳ್ತೀರಿ ಪುನೀತ್ ಎಂತ ಗ್ರೇಟ್ ಅಂದ್ರೆ, ಪುನೀತ್ ಎದ್ದು ನಿಂತ್ಕೊಂಡ್ಬಿಟ್ರು ಬಾಲಣ್ಣ ಬಂದ್ರು ಅಂತ. ಇನ್ನೊಂದ್ ಕಡೆ ಅದೇ ರೀತಿ ಯಾರು ಬಂದು ಕೂತ್ಕೊಂಡಾಗ ಅಮಿತಾಬ್ ಬಚ್ಚನ್ ತರ ಎಂಟ್ರಿ ಕೊಟ್ರು. ಎಲ್ಲಿಂದ ಆಚೆಯಿಂದಾನೆ ಗನ್ಮ್ಯಾನ್ ಎಲ್ಲ ಇಟ್ಕೊಂಡು. ನಾನು ಸ್ಟೇ ನಾನು ಇಷ್ಟು ದಪ್ಪ ಇರೋನು ಅಮಿತಾಬ್ ಬಚ್ಚನ್ ತರ ಕಾಣಲ್ಲ, ಬಟ್ ದೂರದಿಂದ ಡೌಟ್ ಬಂದು ಎಲ್ಲ ರಿಯಲ್ ಅಮಿತಾಬ್ ಬಚ್ಚನ್ ಬಂದ್ಬಿಟ್ಟರು ಸೆಟ್ಗೆ ಅನ್ಸುತ್ತು. ಅದೇ ತರ ದರ್ಶನ್ ಬಂದು ಹಸುನ ಅಲ್ಲಿ ಕರ್ಕೊಂಬಂದು ಹಾಲ್ ಕರ್ಸು, ಎಂತೆಂಥ ಪ್ರಯತ್ನ ರೀ, ಎಂತೆಂಥ ನಟರು. ಅದಕ್ಕೆ ಹೇಳೋದು, ಇಷ್ಟೆಲ್ಲ ಸೇರಿ ಒಂದು ಮಜಾ ಟಾಕೀಸ್ ಆಗಿರೋದು ಒಬ್ಬ ನಟನಿಂದ ಏನೂ ಅಲ್ಲ. ಸೃಜನ್ ಮೇಯ್ನ್ ಆಗಿ ಡೈರೆಕ್ಟ್ ಮಾಡಿದ್ರು ನಿಜ, ಆದರೆ ಎಲ್ಲ ಕಲಾವಿದರು ಅದಕ್ಕೆ ಹಗಲು ರಾತ್ರಿ ಕಷ್ಟಪಟ್ಟಿದ್ದಾರೆ. ಎಲ್ಲರ ಹೆಸರುಗಳು ಹೇಳೋಕ್ಕಾಗಲ್ಲ, ಆದ್ರೂ ಕೂಡ ಮಜಾ ಟಾಕೀಸ್ನ ಇಡೀ ಟೀಮ್ಗೆ ನನ್ನ ನಮಸ್ಕಾರ. ನಮಗೆ ನಾವೇ ಕಂಗ್ರ್ಯಾಚುಲೇಷನ್ ಹೇಳ್ಕೊಳ್ಳೋಣ, we did a super job. Majaa Talkies was an history, G S ಟಿನೂ ಒಂದು ಹಿಸ್ಟ್ರಿ ಆಗಲಿ. ನಮಸ್ಕಾರ, ನಾನು ನಿಮ್ಮ ಮಿಮಿಕ್ರಿ ದಯಾನಂದ್.